ಅಸಹಜ ಸಾವುಗಳು ಬೇರೆ ಕಡೆ ಆಗೇ ಇಲ್ಲ ಅಂತ ನಾನು ಹೇಳೋದಿಲ್ಲ, ಆದರೆ ಈ ಮಟ್ಟದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಎಲ್ಲೂ ಹಾಗಿಲ್ಲ. Highest number of unnatural deaths ರಾಜ್ಯದ ಯಾವುದಾದ್ರೂ ಒಂದು ತಾಲೂಕಲ್ಲಿ ಆಗಿದ್ದರೆ ಅದು ಬೆಳ್ತಂಗಡಿಯಲ್ಲಿ ಅನ್ನೋದನ್ನು ನಾವೆಲ್ಲರೂ ಸಹ ಗಮನಿಸಬೇಕು. ಈಗ ತಿರುಪತಿಗೆ ಇದಕ್ಕಿಂತ ಹೆಚ್ಚು ಜನ ಹೋಗ್ತಾರೆ, ಲಕ್ಷಾಂತರ ಜನ ಹೋಗ್ತಾರೆ, ಅಲ್ಲಿ ಯಾಕೆ ಅಸಹಜ ಸಾವುಗಳಾಗ್ತಾ ಇಲ್ಲ? ಮಂತ್ರಾಲಯಕ್ಕೆ ಭಾಳ ಜನ ಹೋಗ್ತಾರೆ, ಅಲ್ಲಿ ಯಾಕೆ ಅಸಹಜ ಸಾವುಗಳಾಗ್ತಾ ಇಲ್ಲ? ಹೀಗೆ ಅನೇಕ ಜ ಯಾತ್ರಾ ಸ್ಥಳಗಳಿದ್ದಾವೆ, ಅಲ್ಲಾಗದೇ ಇರುವಂಥದ್ದು ಇಲ್ಲೇ ಯಾಕೆ ಆಗ್ತಾ ಇದೆ? ಸೊ ನಾನು ಅವತ್ತೇ ಹೇಳಿದೆ, ಸ್ಪಷ್ಟವಾಗಿ ಅವರಿಗೆ ಸರ್ಕಾರಕ್ಕೆ ಸಂಬಂಧಪಟ್ಟವರ ಜೊತೆಯಲ್ಲಿ ಮಾತನಾಡಿದೆ, ಜಿಲ್ಲಾ ಆಡಳಿತದ ಜೊತೆಯಲ್ಲಿ ಮಾತನಾಡಿದೆ, ಇದು ಇನ್ಹ್ಯೂಮನ್ ಇದೆ. ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಒನ್ ಪ್ರಕಾರ right to life and liberty is a fundamental right, ಇದರ ರಕ್ಷಣೆ ಮಾಡುವಂಥದ್ದು ಸರ್ಕಾರಗಳ ಜವಾಬ್ದಾರಿ ಇದೆ ಅಂತ ಹೇಳಿ ಹೇಳಿದೆ. ಸೊ ವಿಶೇಷವಾಗಿ ಅತ್ಯಂತ ಮಹತ್ವವಾದಂಥ ಈ ಅಸಹಜ ಸಾವುಗಳಿಗೆ ಪ್ರಸ್ ಸಾವುಗಳ ವಿಚಾರವಾಗಿ ಪ್ರಸ್ತಾಪ ಮಾಡಲಾಯಿತು. ರಾಜ್ಯದಲ್ಲಿ ನನ್ನ ಸಮಿತಿ ಗಮನಿಸಿದ ಹಾಗೆ ಕೆಲವು ಪ್ರಮುಖವಾದಂಥ ವಿಚಾರಗಳು, ಒಂದು ಕಡೆ ಈ ಭ್ರೂಣ ಹತ್ಯೆಗಳನ್ನು ಮಾಡಿ ಈ ಸೆಕ್ಸ್ ರೇಷಿಯೋ ಕಡಿಮೆ ಆಗಲಿಕ್ಕೆ ಸಾಧ್ಯತೆ ಆಗಿರುವಂಥದ್ದು, ಇನ್ನೊಂದು ಕಡೆ ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಯಾವುದೇ ತಾಲೂಕಿನಲ್ಲಿ ಆಗದೇ ಇರೋಷ್ಟು ಅಸಹಜ ಸಾವುಗಳು ಪ್ರತಿ ವರ್ಷ ನಡೀತಾ ಇರ್ತಕ್ಕಂಥದ್ದು. ಹಾಗೆ ಈ ಥರ್ಡ್ ಜೆಂಡರ್ ಯಾರಿದ್ದಾರೆ, ಸೊ ಕೆಲವರಿಗೆ ಈ ಥರ್ಡ್ ಜೆಂಡರ್ಗೆ ಸ್ವಲ್ಪ ಇದಿರೋವಂಥ ಮೈಲ್ಡ್ ಆಗಿರೋವಂಥ ಮಕ್ಕಳನ್ನು ಕಲ್ಟಿವೇಟ್ ಮಾಡಿಕೊಂಡು ಸೊ ಈ ಮಂಗಳಮುಖಿಯರು ಅವರನ್ನು ಒಂದು ದಾಯಮ್ಮ ಟ್ರೀಟ್ಮೆಂಟ್ ಮುಖಾಂತರ ಅವರನ್ನು ಥರ್ಡ್ ಜೆಂಡರ್ ಮಾಡುವಂಥದ್ದು, ಇನ್ನೊಂದು ಡಾಕ್ಟ್ರುಗಳ ಮೂಲಕ ತ ಥರ್ಡ್ ಜೆಂಡರ್ ಮಾಡುವಂಥದ್ದು, ಸೊ ಇನ್ನೊಂದು ಹುಡ್ತಾ ಇರುವಂಥದ್ದು, ಇನ್ನೊಂದು ಹಾಗೆ ಬಟ್ಟೆ ಬದಲಾವಣೆ ಮಾಡ್ಕೊಂಡು ಮಾಡ್ತಕ್ಕಂಥದ್ದು ಒಂದು ದೊಡ್ಡ ಇಶ್ಯೂ ಇತ್ತು. ನೋಡಿ, ಬೇರೆ ಜಿಲ್ಲೆಗಳಲ್ಲಿ ಅಲ್ಲೊಂದು ಇಲ್ಲೊಂದು ಘಟನೆಗಳು ನಡೀತಾ ಇದ್ವು, ಅಸಹಜ ಸಾವುಗಳು, ಆತ್ಮಹತ್ಯೆಗಳು, ಅಲ್ಲಾಯಿತು ಇಲ್ಲಾಯಿತು ಅನ್ನೋದು ನಮ್ಮ ಸಮಿತಿ ಗಮನಕ್ಕೆ ಒಂದಿಷ್ಟು ಕಡೆ ಬಂದಿದ್ದಾವೆ. ಆದರೆ ಇಷ್ಟೊಂದು ಲಾರ್ಜ್ ಸ್ಕೇಲಲ್ಲಿ ಒಬ್ಬ ಸಾಮಾಜಿಕ ಹೋರಾಟಗಾರ ಬಂದು ಹೇಳ್ತಾನೆ ನಾನ್ನೂರಿಂದ ಐನೂರು ಆಗ್ತವೆ ಅಂತ. ಅಲ್ಲೇ ಇದ್ದಂಥ ಪೊಲೀಸ್ ಅಧಿಕಾರಿಗಳು ಆನ್ ರೆಕಾರ್ಡ್ ಹೇಳ್ತಾರೆ, ಇಲ್ಲ ಸರ್ ನಾನ್ನೂರಿಂದ ಐನೂರಿಲ್ಲ, ಕನಿಷ್ಠ ನೂರಾದರೂ ಆಗ್ತವೆ ಸರ್ ಒಂದು ವರ್ಷಕ್ಕೆ ಅಂತ. ನೋಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ಇನ್ ಪರ್ಟಿಕ್ಯುಲರ್ ಬ್ಯಾಂಗ್ಳೂರಿನಲ್ಲಿ ಮಹಿಳೆಯರ ಮೇಲೆ ಮಕ್ಕಳ ಮೇಲೆ ನಡೆದಂಥ ಕೆಲವು ಘಟನೆಗಳ ಹಿನ್ನೆಲೆಯಲ್ಲಿ ರಾಷ್ಟ್ರವ್ಯಾಪಿ ಮತ್ತು ರಾಜ್ಯದಲ್ಲೂ ಸಹ ಅನೇಕ ಮಾಧ್ಯಮಗಳಲ್ಲಿ ಬ್ಯಾಂಗ್ಳೂರನ್ನು ರೇಪ್ ಸಿಟಿ ಅಂಥೇಳಿ ಕರೆಯಲಾಗಿತ್ತು. ಆ ಸಂದರ್ಭದಲ್ಲಿ ಮಕ್ಕಳ ಮೇಲೆ ನಡೆಯುವಂಥ ದೌರ್ಜನ್ಯಗಳು ಮತ್ತು ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇದ್ದಂಥ ರೇಪ್ ಇನ್ನಿತರ ದೌರ್ಜನ್ಯಗಳ ಬಗ್ಗೆ ತನಿಖೆ ಮಾಡೋದಕ್ಕೆ ಪ್ರಾರಂಭದಲ್ಲಿ ಅದು ರೇಪ್ ಕಮಿಟಿ ಅಂತೇಳಿ ಮಾಡಿ ಅದಕ್ಕೆ ಎಂ ಸಿ ನಾಣಯ್ಯ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಲಾಗಿತ್ತು.
ಕಾರಣಾಂತರಗಳಿಂದ ಅವರು ಕೆಲವೇ ತಿಂಗಳಲ್ಲಿ ರಾಜೀನಾಮೆ ಕೊಟ್ಟ ಮೇಲೆ ಸೊ ಅವರ ಜಾಗಕ್ಕೆ ಒತ್ತಾಯಪೂರ್ವಕವಾಗಿ ನನ್ನನ್ನು ಫೋರ್ತ್ ಜ ಜುಲೈ ಜ ಸಾರಿ ಫೋರ್ತ್ ಜೂನ್ ಎರಡು ಸಾವಿರದ ಹದಿನೈದರಲ್ಲಿ ನನ್ನನ್ನು ನೇಮಕ ಮಾಡಲಾಯಿತು. ಸೊ ನನ್ನ ಜೊತೆಗೆ ಸುಮಾರು ನಲವತ್ತು ಜನ, ಒಂದು ಹತ್ತನ್ನೆರಡು ಜನ ಶಾಸಕರು, ಹತ್ತನ್ನೆರಡು ಜನ I A S, I P S ಇನ್ನಿತರ ಅಧಿಕಾರಿಗಳು, ಹಾಗೆಯೇ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಸೇರಿ ಒಟ್ಟು ನಲವತ್ತು ಜನರ ಸಮಿತಿಯನ್ನು ನನ್ನ ನೇತೃತ್ವದಲ್ಲಿ, ನನ್ನ ಅಧ್ಯಕ್ಷತೆಯಲ್ಲಿ ಮಾಡಲಾಗಿತ್ತು. ನನ್ನ ಸಮಿತಿಗೆ ಕೊಟ್ಟಂಥದ್ದೇನಪ್ಪ ಅಂತ ಹೇಳಿದ್ರೆ, ಸೊ ನನ್ನ ಸಮಿತಿ ರಾಜ್ಯದಲ್ಲಿ ನಡೀತಕ್ಕಂಥ ಮಕ್ಕಳ ಮೇಲಿನ, ಮಹಿಳೆಯರ ಮೇಲಿನ ದೌರ್ಜನ್ಯಗಳ ಬಗ್ಗೆ, ಮಹಿಳಾ ಮತ್ತು ಮಕ್ಕಳ ಮೇಲಿನ ಶೋಷಣೆ, ದೌರ್ಜನ್ಯ, ಅತ್ಯಾಚಾರ ನಿಯಂತ್ರಿಸುವ ಮತ್ತು ವರದಿ ನೀಡುವ ತಜ್ಞರ ಸಮಿತಿ ಅಂಥೇಳಿ ಮಾಡಿ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ರು. ನನ್ನ ಸಮಿತಿ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಪ್ರವಾಸ ಮಾಡಿ, ಕೆಲವು ಸಂದರ್ಭಗಳಲ್ಲಿ ತಾಲೂಕುಗಳಿಗೋಗಿ ಸುಮಾರು ನೂರ ಮೂವತ್ತೈದು ಸಭೆಗಳನ್ನು ಮಾಡಿದ್ದೇವೆ. ಸೊ ನೂರ ಮೂವತ್ತೈದು ಸಭೆಗಳಲ್ಲಿ ಆಯಾ ಜಿಲ್ಲೆಗಳಲ್ಲಿ ಡೊಮೆಸ್ಟಿಕ್ ವೈಲೆನ್ಸ್ ಎಷ್ಟಾಗಿದ್ದಾವೆ, ರೇಪ್ಗಳು ಎಷ್ಟಾಗಿದ್ದಾವೆ, ಪೋಕ್ಸೋ ಕೇಸುಗಳು ಎಷ್ಟಾಗಿದ್ದಾವೆ, ಮಕ್ಕಳ ಕಾಣೆಯಾಗಿರುವಂಥದ್ದು, ಮಕ್ಕಳ ಕಿಡ್ನ್ಯಾಪ್ ಆಗಿರುವಂಥದ್ದೆಷ್ಟು, ಮಹಿಳೆಯರು ಕಾಣೆಯಾಗಿರೋದು, ಮಹಿಳೆಯರು ಕಿಡ್ನ್ಯಾಪ್ ಆಗಿರುವಂಥದ್ದು, ಆಮೇಲೆ ಡೌರಿ ಹ್ಯಾರಾಸ್ಮೆಂಟು, ಡೌರಿ ಡೆತ್ಸು, ಈ ಥರದ ಅನೇಕ ಮಾಹಿತಿಗಳ ಜೊತೆಗೆ ಸೊ ದಾಖಲಾಗಿದ್ದಂಥ ಕೇಸುಗಳು ಯಾವ್ಯಾವ ಸ್ಟೇಜಲ್ಲಿದ್ದಾವೆ, ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಿದೆಯಾ, ಚಾರ್ಜ್ ಶೀಟ್ ಹಾಕಿದ್ದಾರಾ, ಬಿ ರಿಪೋರ್ಟ್ ಹಾಕಿದ್ದಾರಾ, ಟ್ರಯಲ್ ಆಗಿದೆಯಾ, ಕನ್ವಿಕ್ಷನ್ ರೇಟ್ ಏನು, ಹಾಗೆಯೇ ಆಯಾ ಜಿಲ್ಲೆಗಳಲ್ಲಿರುವಂಥ ಸೆಕ್ಸ್ ರೇಷಿಯೋ, ಹೆಣ್ಣು ಮಕ್ಕಳೆಷ್ಟು ಜನನ ಆಗ್ತವೆ, ಗಂಡು ಮಕ್ಕಳೆಷ್ಟು ಜನನ ಆಗ್ತವೆ, ಈ ಸೆಕ್ಸ್ನ ರೇಷಿಯೋದಲ್ಲಿ ಏನಾದರೂ ಬೇರೆ ಏರುಪೇರುಗಳಿದ್ದಾವೆ. ಯಾಕಂದರೆ ಎರಡು ಸಾವಿರ ಒಂದರ ಸೆನ್ಸಸ್ಗೆ ಮೊದಲು ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಒಂದು ಸಾವಿರ ಗಂಡು ಮಕ್ಕಳು ಜನನ ಆದರೆ ಹೆಣ್ಣು ಮಕ್ಕಳು ಸಾವಿರದ ಹತ್ತೊಂಬತ್ತು ಮಕ್ಕಳು ಜನನ ಆಗ್ತಾಯಿತ್ತು. ಆದರೆ ಈಗ ನಿಮ್ಮ ರೇಡಿಯಾಲಜಿ ಸೆಕ್ಸ್ ಡಿಟೆಕ್ಷನ್ ಮಾಡೋದ್ರ ಮೂಲಕ ಸೊ ಈಗ ಹೆಣ್ಣು ಮಕ್ಕಳ ಜನನ ಆಗುವಂಥದ್ದು ಸಾವಿರ ಗಂಡು ಮಕ್ಕಳಾದರೆ ಒಂಬೈನೂರ ನಲವತ್ತು ಹೆಣ್ಣು ಮಕ್ಕಳಾಗ್ತದೆ. ಸೊ ಈ ರೀತಿಯ ಭಾಳಷ್ಟು ಆಘಾತಕಾರಿಯಾಗುವಂಥ ಮಾಹಿತಿಗಳ ಬಗ್ಗೆ ತನಿಖೆ ಮಾಡಿ ಮತ್ತು ಇದಕ್ಕೆ ಈ ರೀತಿಯ ದೌರ್ಜನ್ಯಗಳಿಗೆ, ಈ ರೀತಿಯ ಮಕ್ಕಳು ಮತ್ತು ಹೆಣ್ಣು ಮಕ್ಕಳ ಮೇಲೆ ನಡೀತಕ್ಕಂಥ ಕೃತ್ಯಗಳ ಬಗ್ಗೆ ಕಾರಣಗಳೇನು, ಅದನ್ನು ಯಾವ ರೀತಿ ನಿಭಾಯಿಸ್ಬೋದು, ಯಾವ ರೀತಿ ತಡಿಬೋದು, ಅದಕ್ಕೇನು ಪರಿಹಾರ ಅನ್ನೋದರ ಬಗ್ಗೆ ಸಭೆಗಳು ಮಾಡ್ತಾಯಿದ್ವು. ಸೊ ಆ ಹಿನ್ನೆಲೆಯಲ್ಲಿ I think twenty third January twenty third January two thousand sixteen ನಾವು ಮಂಗಳೂರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಭೇಟಿ ಮಾಡಿದ್ವಿ. ದಕ್ಷಿಣ ಕನ್ನಡ ಜಿಲ್ಲೆ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಂಗಳೂರಿನ ಜಿಲ್ಲಾ ಪಂಚಾಯಿತಿಯ ಕಚೇರಿಯಲ್ಲಿ, I think Netravati ಸಭಾಂಗಣ ಅಂತ ಏನೋ ಇರಬೇಕಲ್ಲಿ, ಸೊ ಅಲ್ಲಿ ಆ ಸಭಾಂಗಣದಲ್ಲಿ ಹನ್ನೊಂದು ಗಂಟೆಗೆ ಶುರುವಾದಂಥದ್ದು. ಸೊ ರಾತ್ರಿ ಏಳು ಗಂಟೆವರೆಗೂ ಸಭೆ, ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳ ಸಭೆ ಆಗಲಾಗಿತ್ತು. ಆ ಸಭೆಯಲ್ಲಿ ಎಲ್ಲ ಇಲಾಖೆಗಳಲ್ಲಿ ಯಾವ ರೀತಿ ಹೆಣ್ಣು ಮಕ್ಕಳ ರಕ್ಷಣೆ ಆಗ್ತಾ ಇದೆ, ಯಾವ ರೀತಿ ಬೇರೆ ಬೇರೆ ಇಲಾಖೆಗಳಿಗೆ ಸಂಬಂಧಪಟ್ಟ ಹಾಗೆ ಮಕ್ಕಳ ರಕ್ಷಣೆ ಆಗ್ತಾ ಇದೆ, ಸೊ ಈ ರೀತಿಯ ಮಾಹಿತಿಗಳನ್ನು ಸಂಗ್ರಹಿಸುವಂಥ ಸಂದರ್ಭದಲ್ಲಿ ಸಿ ಪಿ ಎಂ ಕಾರ್ಯಕರ್ತ ಒಬ್ಬರು ಶೇಖರ್ ಅಂತ, ಸೊ ಅವರು ಹೇಳಿದ್ರು, ಸರ್ ನೋಡಿ ಬೆಳತಂಗಡಿ ತಾಲೂಕಲ್ಲಿ ಸೊ ಸುಮಾರು ನಾನ್ನೂರಿಂದ ಐನೂರು ಅಸಹಜ ಸಾವುಗಳಾಗಿದ್ದಾವೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಹೇಳಿ ಇದನ್ನು ತನಿಖೆ ಆಗಬೇಕು, ತನಿಖೆಗೆ ಸರ್ಕಾರನೂ ಸಹಕಾರ ಮಾಡ್ತಾ ಇಲ್ಲ ಮತ್ತು ಪೊಲೀಸ್ ಇಲಾಖೆನೂ ಸಹ ಮಾಡ್ತಾ ಇಲ್ಲ. ಸೊ ಇದನ್ನು ಇದರಿಂದ ಭಾಳಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಅವರು ಹೇಳಿದರು. ಹೇಳಿದಂಥ ಸಂದರ್ಭದಲ್ಲಿ ನಾನು ಹೇಳಿದೆ ಪೊಲೀಸ್ನವ್ರಿಗೆ, ಈಗ ಏನಾದರೂ ಆಗಿದ್ದರೆ ಇದು ತಪ್ಪು, ಯಾಕಂದರೆ ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಒನ್ ಪ್ರಕಾರ right to life and liberty is a fundamental right. So ಆ ಫಂಡಮೆಂಟಲ್ ರೈಟನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಕೇಂದ್ರ, ರಾಜ್ಯ ಸರ್ಕಾರ, ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿರುವಂಥದ್ದು. ಯಾಕ್ರಿ ಅಲ್ಲಿ ರಾಹುಲ್ ಕುಮಾರ್ ಅಂತ ಹೇಳಿ ಒಬ್ಬರು ಅಡಿಷ್ನಲ್ ಎಸ್ ಪಿ ಇದ್ದರು, ಆಮೇಲೆ ಡಾಕ್ಟರ್ ಶರಣಪ್ಪ ಅಂತೇಳಿ ಎಸ್ ಪಿನೂ ಸಹ ಇದ್ದರು. ಅವರು ಏನು ಹೇಳಿದ್ರು ಸಮಿತಿಗೆ, ಸರ್ ಅಷ್ಟಾಗ್ತಾ ಇಲ್ಲ, ವರ್ಷಕ್ಕೆ ಕನಿಷ್ಠ ಒಂದು ಕನಿಷ್ಠ ಒಂದು ನೂರು ಅಸಹಜ ಸಾವುಗಳಾಗ್ತಾ ಇದ್ದಾವೆ, ನೂರಾದ್ರೂ ಸಹ ಏನಪ್ಪ ಹೀಗೆ ಹೇಳ್ತಾ ಇದ್ದೀರಿ, ನೂರಾದ್ರೂ ಸಹ ರಾಜ್ಯದಲ್ಲಿ ಯಾವುದೇ ತಾಲೂಕಲ್ಲಿ ಆಗದೇ ಇರೋಷ್ಟು ಸಾವುಗಳು, ಅಸಹಜ ಸಾವುಗಳು ಆ ಬೆಳ್ತಂಗಡಿ ತಾಲೂಕಲ್ಲೇ ಆಗ್ತಾ ಇದೆಯಲ್ಲ, ಇದಕ್ಕೆ ಪರಿಹಾರ ಏನು, ಏನು ಕ್ರಮಗಳನ್ನು ಜರುಗಿಸಿದ್ದೀರಿ ಅಂತ ಕೇಳಿದಂಥ ಸಂದರ್ಭದಲ್ಲಿ ಸೊ ಅವರಲ್ಲಿ ಸೂಕ್ತವಾದಂಥ ಉತ್ತರ ನನಗೇನು ಅವರಿಂದ ಸಿಗಲಿಲ್ಲ. ಅದರ ಜೊತೆಗೆ ಅವರು ಮಾತನಾಡುವಂಥ ಸಂದರ್ಭದಲ್ಲಿ, ಸರ್ ಸರ್ಕಾರದಿಂದ ಆ ಕ್ರಮ ಜರುಗಿಸಿದ್ದೀವಿ, ಈ ಕ್ರಮ ಜರುಗಿಸಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಅವರನ್ನು ಮಾತನಾಡಿದಂಥ ಸಂದರ್ಭದಲ್ಲಿ ಇನ್ನೊಂದು ಆಘಾತಕಾರಿಯಾದಂಥ ಮಾಹಿತಿನೂ ಸಹ ಆ ಸಂದರ್ಭದಲ್ಲಿ ಬಂತು. ಏನಪ್ಪ ಅಂತಂದರೆ, ನೋಡಿ, ಆ ಜಿಲ್ಲೆನಲ್ಲಿ ಅರವತ್ತೊಂದು ವರದಕ್ಷಿಣೆ ಪ್ರಕರಣಗಳು ದಾಖಲಾಗಿದ್ದಾವೆ.
ಆಮೇಲೆ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಸುಮಾರು ಏಳ್ನೂರ ಎಪ್ಪತ್ತು ಆಗಿದ್ದಾವೆ. ಅತ್ಯಾಚಾರ ಪ್ರಕರಣಗಳು ನೂರ ಆರು ಆಗಿದ್ದಾವೆ, ನೂರಾರು. ಹಾಗೆ ಪೋಕ್ಸೋ ಕೇಸುಗಳು ನೂರ ಹದಿನೆಂಟು ಆಗಿದ್ದಾವೆ. ಮಕ್ಕಳು ಕಾಣೆಯಾಗಿರುವಂಥದ್ದು ನೂ ನಾನ್ನೂರ ಎರಡು ಪ್ರಕರಣಗಳಾಗಿದ್ದಾವೆ. ಮಹಿಳೆಯರು ಕಾಣೆಯಾದಂಥ ಪ್ರಕರಣಗಳು ನಾನ್ನೂರ ನಲವತ್ತೆಂಟು ಆಗಿದ್ದಾವೆ. ಈ ರೀತಿ ಮಾಹಿತಿಗಳನ್ನು ಕೊಟ್ಟರು. ಸೊ ನಾನು ಹಾಗೆ ಹೇಳಿದೆ ನೋಡ್ರಿ, ಈ ಸಮಿತಿ ನೇಮಕ ಆಗಿರುವಂಥದ್ದೇ ಮಹಿಳೆಯರು ಮತ್ತು ಮಕ್ಕಳ ರಕ್ಷಣೆಯ ದೃಷ್ಟಿಯಿಂದ ಏನು ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯತೆ ಇದೆ ಮತ್ತು ಈ ರೀತಿಯ ಘಟನಾವಳಿಗಳು ಆಗ್ತಕ್ಕಂಥದ್ದನ್ನು ಹೇಗೆ ತಡಿಬೇಕು, ಇದಕ್ಕೆ ಕಾರಣಗಳೇನು ಅಂತ ಹೇಳಿ ತಿಳ್ಕೊಳ್ಳೋವಂಥದ್ದಕ್ಕೆ ಹೇಳಿ. ಯಾಕೆ ಧರ್ಮಸ್ಥಳ I mean ಆ ತಾಲೂಕಿನಲ್ಲಿ, ಬೆಳ್ತಂಗಡಿ ತಾಲೂಕಿನಲ್ಲಿ ಮತ್ತು ಆ ಧರ್ಮಸ್ಥಳದ ಆಸುಪಾಸಿನಲ್ಲಿ ಆಗ್ತಕ್ಕಂಥ ಘಟನಾವಳಿಗಳ ಬಗ್ಗೆ ಹೇಳಿ ಅಂತ. ಆಗ ಅವ್ರು ಹೇಳಿದ್ರು, ನೋಡಿ ಸರ್, ಅಲ್ಲಿ ಸ್ನಾನದ ಘಟ್ಟ ಏನಿದೆ ಅಲ್ಲಿ ಹೆಚ್ಚು ಆಗ್ತವೆ, ಸುತ್ತಮುತ್ತಲು ಆಗ್ತವೆ, ಅದು ಇದು ಅಂತ ಹೇಳಿದ್ರು ಅವರು. ಯಾಕಪ್ಪ ಆಗ್ತವೆ, ಏನಾದರೂ ಕಾರಣ ತಿಳ್ಕೊಂಡಿದ್ದೀರಾ? ಅವ್ರು ಹೇಳಿದ್ರು, ನೋಡಿ ಸರ್, ಜನ ಕೆಲವರೆಲ್ಲ ಲವ್ ಡಿಸಪಾಯಿಂಟ್ ಆಗಿ ಬರ್ತಾರೆ, ಕೆಲವು ವ್ಯಾಪಾರದಲ್ಲಿ ಲಾಸ್ ಆಗಿ ಬರ್ತಾರೆ, ಈ ರೀತಿ ಇನ್ನೇನೇನೋ ಬೇರೆ ಬೇರೆ ಕಾರಣಗಳನ್ನು ಕೊಡ್ತಾ ಹಾಗಾಗಿ ಇಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಸರ್. ಇದೇನು ಭಾಳ ಸ್ಟಡಿ ಮಾಡಿ ಹೇಳಿದ್ದೀರೋ ಅಥವಾ ಏನು ಹೇಳ್ತಾ ಇದ್ದೀರಿ ಅಂತ ನಾನು ಕೇಳಿದೆ ಅವ್ರಿಗೆ. ನಾನು ಅಷ್ಟೇ ಅಲ್ಲ, ಅವ್ರಿಗೆ ಇನ್ನೊಂದೇ ಪ್ರಶ್ನೆನೂ ಸಹ ಕೇಳಿದೆ, ಆಯ್ತಪ್ಪ ಇಲ್ಲಿಗೆ ಯಾಕೆ, ಇಲ್ಲಿಗೆ ಬಂದು ಸಾವು ಯಾಕೆ ಆಗ್ಬೇಕು? ಈಗ ತಿರುಪತಿಗೆ ಇದಕ್ಕಿಂತ ಹೆಚ್ಚು ಜನ ಹೋಗ್ತಾರೆ, ಲಕ್ಷಾಂತರ ಜನ ಹೋಗ್ತಾರೆ, ಅಲ್ಲಿ ಯಾಕೆ ಅಸಹಜ ಸಾವುಗಳಾಗ್ತಾ ಇಲ್ಲ? ಮಂತ್ರಾಲಯಕ್ಕೆ ಭಾಳ ಜನ ಹೋಗ್ತಾರೆ, ಅಲ್ಲಿ ಯಾಕೆ ಅಸಹಜ ಸಾವುಗಳಾಗ್ತಾ ಇಲ್ಲ? ಹೀಗೆ ಅನೇಕ ಜ ಯಾತ್ರಾ ಸ್ಥಳಗಳಿದ್ದಾವೆ, ಅಲ್ಲಾಗದೇ ಇರುವಂಥದ್ದು ಇಲ್ಲೇ ಯಾಕೆ ಆಗ್ತಾ ಇದೆ? ಸೊ ಅವರುಗಳು ಇದಕ್ಕೆ ಏನು ಕ್ರಮ ಜರುಗಿಸಿದ್ರೆ ತಡೆಯೋದಕ್ಕೆ ಅವರ ಹತ್ರ ಸರಿಯಾದಂಥ ಸಮರ್ಪಕವಾದಂಥ ಉತ್ತರ ಇಲ್ಲ. ನಾನು ಅವ್ರಿಗೆ ಹೇಳಿದೆ, ನೋಡ್ರಪ್ಪ, ಈಗೇನು ಪ್ರತಿನಿತ್ಯ ನೀವು ಜನರು ಬಂದಂಥ ಯಾತ್ರಾರ್ಥಿಗಳು ಯಾರಿದ್ದಾರೆ ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬತಕ್ಕಂಥದ್ದಕ್ಕೆ, ಧೈರ್ಯ ತುಂಬತಕ್ಕಂಥದ್ದಕ್ಕೆ ಸೊ ಜನಜಾಗೃತಿಯನ್ನು ಮಾಡ್ತಕ್ಕಂಥ ಪ್ರಯತ್ನಗಳೇನಾದರೂ ಮಾಡಿದ್ದೀರಾ? ಅಥವಾ ಈ ರೀತಿ ಎಲ್ಲೆಲ್ಲಿ ಈ ಘಟನೆಗಳು ನಡೀತಾ ಅಲ್ಲಿ ಪೊಲೀಸ್ನ ಕಾವಲು ಏನಾದರೂ ಹಾಕಿದ್ದೀರಾ? ಈ ರೀತಿ ಅನೇಕ ಕ್ರಮಗಳನ್ನು ಕೇಳಿದಾಗ, ಇಲ್ಲ ಸರ್, ಒಂದು ಸ್ಪೆಷಲ್ ಪೊಲೀಸ್ ಮಾಡ್ತಾ ಸ್ಟೇಷನ್ ಮಾಡ್ತಾರೆ ಅಂತೇಳಿ ಸರ್ಕಾರ ಮಾಡಿ ತೀರ್ಮಾನ ಮಾಡಿದ್ದಾರೆ, ಮಾಡ್ಬೋದು ಅತಿ ಬೇಗ ಅನ್ನೋದನ್ನು ಬಿಟ್ಟರೆ. ಸೊ ನಾನು ಅವತ್ತೇ ಹೇಳಿದೆ ಸ್ಪಷ್ಟವಾಗಿ ಅವರಿಗೆ, ಸರ್ಕಾರಕ್ಕೆ ಸಂಬಂಧಪಟ್ಟವ್ರ ಜೊತೆಯಲ್ಲಿ ಮಾತನಾಡಿದೆ, ಜಿಲ್ಲಾ ಆಡಳಿತದ ಜೊತೆಯಲ್ಲಿ ಮಾತನಾಡಿದೆ, ಇದು ಇನ್ಹ್ಯೂಮನ್ ಇದೆ, ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಒನ್ ಪ್ರಕಾರ right to life and liberty is a fundamental right, ಇದರ ರಕ್ಷಣೆ ಮಾಡುವಂಥದ್ದು ಸರ್ಕಾರಗಳ ಜವಾಬ್ದಾರಿ ಇದೆ ಅಂತ ಹೇಳಿ ಹೇಳಿದೆ. ಸೊ ಆದರೂ ಸಹ ಸೊ ಆಮೇಲೆ ನನ್ನ ರಿಪೋರ್ಟನ್ನು ಸಹ ಇಪ್ಪತ್ತ ಮೂರು ಮಾರ್ಚ್ ಎರಡು ಸಾವಿರದ ಹದಿನೆಂಟರಲ್ಲಿ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ಈ ರಿಪೋರ್ಟಲ್ಲೂ ಈ ರಿಪೋರ್ಟ್ ಸುಮಾರು ಆರು ಸಾವಿರ ಪುಟಗಳ ರಿಪೋರ್ಟ್ ಇದೆ. ಅದರಲ್ಲಿ ಮೈನ್ ರಿಪೋರ್ಟು ಸಾವಿರ ಚಿಲ್ಲರೆ ಪುಟಗಳು, ಮತ್ತು ಮಿಕ್ಕಿದನ ಒಟ್ಟು ಹನ್ನೊಂದು ವಾಲ್ಯೂಮ್ಸ್ ಇದೆ. ಹನ್ನೊಂದು ವಾಲ್ಯೂಮಲ್ಲಿ ಮೈನ್ ವಾಲ್ಯೂಮು ರಿಪೋರ್ಟಿನ ನೂರ ಮೂವತ್ತೈದು ಶಿಫಾರಸುಗಳಿದ್ದಾವೆ. ಮತ್ತು ಅದಲ್ಲದೆ ಇಂಟ್ರೀಮ್ ರಿಪೋ ಇಂಟ್ರೀಮ್ ಶಿಫಾರಸುಗಳನ್ನು ಸಹ ಒಂದು ಹದಿನೇಳು ಹತ್ತೊಂಬತ್ತು ಮಾಡಿದ್ದೇವೆ. ಇದಲ್ಲದೆ ಕೇಸ್ ವೈಸ್ ಅಲ್ಲಲ್ಲೇನೆ ಸಹ, ಯಾಕಂದರೆ ಈಗ ಉದಾಹರಣೆಗೆ ಈ ಅಸಹಜ ಸಾವುಗಳು, ನಾನು ಫೈನಲ್ ರಿಪೋರ್ಟ್ ಕೊಡೋದಕ್ಕೆ ಆರು ತಿಂಗಳು ವರ್ಷ ಆಗುತ್ತೆ, ಅಲ್ಲಿ ಅವ್ರು ಕಾಯೋದು ಬೇಡ ಅಂತೇಳಿ then and there itself ಸರ್ಕಾರಕ್ಕೆ ಮತ್ತು ಜಿಲ್ಲಾ ಆಡಳಿತಕ್ಕೆ ಕೂಡಲೇ ಕ್ರಮ ಜರುಗಿಸಬೇಕು, ಇದನ್ನು ತಡೆಯುವಂಥ ಕೆಲಸ ಮಾಡಬೇಕು ಅಂಥೇಳಿ ಸೂಚನೆಗಳನ್ನು ಕೊಟ್ಟಿದ್ದೆ. ಆದರೂ ಸಹ ಇವತ್ತಿಗೂ ಒಂದು ರೀತಿಯ ಘಟನೆಗಳು ಮರುಕಳಿಸ್ತಾ ಇದ್ದಾವೆ ಅಂಥೇಳಿ ಜನ ಮಾತನಾಡ್ತಾ ಇದ್ದಾರೆ. ಸೊ ಇನ್ಯಾರೋ ಒಬ್ಬರು ಕೋರ್ಟ್ಗೆ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ಓ ಇನ್ನೊಬ್ಬ ಯಾರೋ ತಲೆ ಬುರುಡೆಯನ್ನು ಕ ಬ್ಯಾಗಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಸಹ ಮಾಧ್ಯಮಗಳಲ್ಲಿ ಕೇ ಓದಿ ನೋಡಿ ತಿಳ್ಕೊಂಡಿರ್ತಕ್ಕಂಥದ್ದು ಇದೆ. ನಾನು ಇಷ್ಟೇ ಹೇಳ್ತೇನೆ, ರಾಜ್ಯ ಸರ್ಕಾರ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದರ ತನಿಖೆ ಮಾಡುವಂಥದಕ್ಕೆ ಒಂದು ಎಸ್ ಐ ಟಿ ಮಾಡಿದ್ದಾರೆ. ಆ ಎಸ್ ಐ ಟಿಗೆ ಸೂಕ್ತವಾದಂಥ ಸಿಬ್ಬಂದಿಯನ್ನು ಸಹ ಕೊಟ್ಟಿದ್ದಾರೆ. ಬಹುಶಃ ಅವರು ಅತಿ ಶೀಘ್ರದಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿ ಇದಕ್ಕೆ ಅತಿ ಶೀಘ್ರದಲ್ಲಿ ಇದರ ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಜನತೆಯ ಮುಂದೆ ಇಟ್ಟು ಏನಾದರೂ ಯಾರಿಂದ ತಪ್ಪುಗಳಾಗಿದ್ದರೆ, ಯಾರಾದರೂ ಮರ್ಡರ್ಗಳು ಮಾಡಿದರೆ, ರೇಪ್ ಮಾಡಿದರೆ, ಅಥವಾ ಎವಿಡೆನ್ಸ್ ಡೆಸ್ಟ್ರಾಯ್ ಮಾಡೋದಕ್ಕೆ ಪ್ರಯತ್ನ ಮಾಡಿದರೆ, ಸೊ ಅಂಥವರಿಗೆ ಶಿಕ್ಷೆ ಆಗಬೇಕು. ಮತ್ತು ಅದ್ರ ಜೊತೆಗೆ ಇನ್ನೊಂದು ಭಾಳ ಸಂತೋಷದ ವಿಚಾರ ಏನಂತಂದರೆ, ಯಾರ ಮೇಲೆ ಬೆರಳು ತೋರಿಸ್ತಾ ಇದ್ದಾರೆ ಆ ಸಂಸ್ಥೆಯ ಯಾರು ವಕ್ತಾರರಿದ್ದಾರೆ ಅವರು ಸಹ welcome ಮಾಡಿದ್ದಾರೆ ಎಸ್ ಐ ಟಿನ. ಬಹುಶಃ ಸರ್ಕಾರ ಎಸ್ ಐ ಟಿ ಮಾಡಿದೆ, ಯಾರ ಮೇಲೆ ಗುಮಾನಿ ಇದೆ ಅವರು ಸಹ welcome ಮಾಡಿದ್ದಾರೆ. ಬಹುಶಃ ನನಗೆ ಅನಿಸುತ್ತೆ ಇದು ಕಾನೂನಿನ ಚೌಕಟ್ಟಿನಲ್ಲಿ ತನಿಖೆ ಆಗಿ ಆ ತನಿಖೆಯ ಆಧಾರದ ತನಿಖೆಯ ರಿಸಲ್ಟ್ಸ್ ಏನು ಬರುತ್ತೆ, ಆದರೂ ಯಾರಾದರೂ ಈಗ ಮಾಡಿದ್ದಾರಾ, ಮಾಡಿದರೆ ಎಷ್ಟು ಜನ ಮಾಡಿದ್ದಾರೆ, ಸಾಯಿಸಿದಾರ, ರೇಪ್ ಮಾಡಿದ್ರ, ಆ್ಯಸಿಡ್ ಹಾಕಿದ್ರ, ಮತ್ತೊಂದು ಮಾಡಿದ್ರ, ಮಗದೊಂದು ಮಾಡಿದ್ರ, ಎಲ್ಲ ಸಂಗತಿಗಳನ್ನು ಹೊರಗೆ ಬರ್ತವೆ. ಅದರ ಮೂಲಕ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವಂಥದ್ದು. ಒಂದು ವೇಳೆ ಏನೂ ಆಗಿಲ್ಲ, ಭಾಳ ಅಸಹಜ ಸಾವುಗಳೇ ಆಗಿರುವಂಥದ್ದು ಅನ್ನೋ ಆಗಿದ್ರೆ ಸತ್ಯಾಸತ್ಯತೆ ಹೊರಗೆ ಬಂದಾದ್ಮೇಲೆ ಈ ರೀತಿಯ ಅಲಿಗೇಷನ್ಸ್ ಮಾಡುವಂಥದ್ದು ನಿಲ್ಲುತ್ತೆ ಅಂತೇಳಿ ನಾ ಭಾವಿಸಿದ್ದೇನೆ. ನೋಡಿ, ನಮ್ಮ ಸಮಿತಿ ಸಮಿತಿ ಆ ಸಭೆ ನಡೆದಂಥ ಸಂದರ್ಭದಲ್ಲಿ ಮೊದಲನೇದು ನನ್ನ ಸಮಿತಿಯಲ್ಲಿ ಯಾರ್ಯಾರಿದ್ವಿ, ನಾನು ಅಧ್ಯಕ್ಷನಿದ್ದೆ, ಕೆ ಬಿ ಶಾಣಪ್ಪನವರು ಸದಸ್ಯರಿದ್ದರು. ಸೊ ಅದಾದ ಮೇಲೆ Basavaraj Horatti, Sharanappa Mattur, Y S V Datta, Govinda Karjol, Tanveer Sait, Shrimati Shakuntala Shetty, ಆಮೇಲೆ ಮೋಟಮ್ಮ, ಜಯಮಾಲಾ, ತಾರಾ ಅನುರಾಧ, Vinisha Nero, Rani Satish, Prafulla Madhukar, Leela Sampige, Suchitra Rao, Gauri Lankesh, Sangeetha Saxena, Krupa Alva, Vasundhara Bhupathi, K S Vimala, Prabha Jyothi, Jija Harisingh, Chandramouli, K Jayaraj retired I A S officer, H R Renuka former director of prosecutions, ಹಾಗೆ ಸರ್ಕಾರದ ಹೋಮ್ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು, ಮುಖ್ಯ ಕಾರ್ಯ ಅಪರ ಮುಖ್ಯ ಕಾರ್ಯದರ್ಶಿ ಮತ್ತು ಸರ್ಕಾರದ ಕಾರ್ಯದರ್ಶಿ ಕಾನೂನು ಇಲಾಖೆ, ಹಾಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸೊ ಹಾಗೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ home P C and S Dwarakanath Babu, ಈ ಥರದ ಜನ ಸುಮಾರು ನಲವತ್ತು ಜನ ಇದ್ದಂಥದ್ದು ಇದೆ. ಇದರ ಜೊತೆಗೆ ಆ ಸಭೆ ಇಪ್ಪತ್ತ ಮೂರನೇ ತಾರೀಕೇನು ಇಪ್ಪತ್ತ್ಮೂರು ಜಾನ್ವರಿ ಎರಡು ಸಾವಿರದ ಹದಿನಾರರಂದು ಏನು ನಡೀತು ಮಂಗಳೂರಿನಲ್ಲಿ, ಆ ಸಭೆಯಲ್ಲಿ ನಾನು, ಶಾಣಪ್ಪ, ಮೋಟಮ್ಮ, ಶರಣಪ್ಪ ಮಟ್ಟೂರು, ಚಂದ್ರಮೌಳಿ, ರೇಣುಕಾ, ವಿಮಲಾ, ಪ್ರಭಾ, ಸಂಪಿಗೆ, ಜ್ಯೋತಿ ಈ ರೀತಿ ಎಲ್ಲ ಇದ್ವಿ. ಸೊ ಜಿಲ್ಲಾ ಆಡಳಿತದಿಂದ ಅವತ್ತಿನ ಜಿಲ್ಲಾಧಿಕಾರಿ ಮಿಸ್ಟರ್ ಎ ಬಿ ಇಬ್ರಾಹಿಂ, ಆಮೇಲೆ ಸಿ ಇ ಒ ಜಿಲ್ಲಾ ಪಂಚಾಯತ್ ಶ್ರೀವಿದ್ಯಾ, ಹಾಗೆ doctor Sharanappa police S P, ಹಾಗೆ ಎಂ ಚ ಚಂದ್ರಶೇಖರ್ ಆಗ ಮಂಗಳೂರಿನ ಪೊಲೀಸ್ ಕಮಿಷನರ್ ಆಗಿದ್ದಂಥವ್ರು, ಹಾಗೆ ಅಮೃತ್ ಪಾಲ್ ಅವರು I think ಆಗ I G ಆಗಿದ್ದಂಥವ್ರು ಆ ಭಾಗದಲ್ಲಿ, ಆಮೇಲೆ Kumar additional chief secretary, Sanjeev Patil joint commissioner, Sundar Pujari social well ವೆಲ್ಫೇರ್ನ district deputy director, ಹಾಗೆ ರಾಮಕೃಷ್ಣ ರಾವ್ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ, ಈ ರೀತಿ ಎಲ್ಲರೂ ಸಹ ಅಧಿಕಾರಿಗಳು ಇದ್ದಂಥ ಸಭೆಯಲ್ಲಿ ನಡೆದಂಥ ಘಟನಾವಳಿಗಳು ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಆರು ಏಳು ಗಂಟೆವರೆಗೂ ನಡೆದಂಥ ಸಭೆಯಲ್ಲಿ, ಆ ಸಭೆಯಲ್ಲಿ ಸೊ ವಿಶೇಷವಾಗಿ ಅತ್ಯಂತ ಮಹತ್ವವಾದಂಥ ಈ ಅಸಹಜ ಸಾವುಗಳಿಗೆ ಪ್ರಸ್ ಸಾವುಗಳ ವಿಚಾರವಾಗಿ ಪ್ರಸ್ತಾಪ ಮಾಡಲಾಯಿತು. ರಾಜ್ಯದಲ್ಲಿ ನನ್ನ ಸಮಿತಿ ಗಮನಿಸಿದ ಹಾಗೆ ಕೆಲವು ಪ್ರಮುಖವಾದಂಥ ವಿಚಾರಗಳು, ಒಂದು ಕಡೆ ಈ ಭ್ರೂಣ ಹತ್ಯೆಗಳನ್ನು ಮಾಡಿ ಈ ಸೆಕ್ಸ್ ರೇಷಿಯೋ ಕಡಿಮೆ ಆಗಲಿಕ್ಕೆ ಸಾಧ್ಯತೆ ಆಗಿರುವಂಥದ್ದು, ಇನ್ನೊಂದು ಕಡೆ ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಯಾವುದೇ ತಾಲೂಕಿನಲ್ಲಿ ಆಗದೇ ಇರೋಷ್ಟು ಅಸಹಜ ಸಾವುಗಳು ಪ್ರತಿ ವರ್ಷ ನಡೀತಾ ಇರ್ತಕ್ಕಂಥದ್ದು. ಹಾಗೆ ಈ ಥರ್ಡ್ ಜೆಂಡರ್ ಯಾರಿದ್ದಾರೆ, ಸೊ ಕೆಲವರಿಗೆ ಈ ಥರ್ಡ್ ಜೆಂಡರ್ಗೆ ಸ್ವಲ್ಪ ಇದಿರೋವಂಥ ಮೈಲ್ಡ್ ಆಗಿರೋವಂಥ ಮಕ್ಕಳನ್ನು ಕಲ್ಟಿವೇಟ್ ಮಾಡಿಕೊಂಡು ಸೊ ಈ ಮಂಗಳಮುಖಿಯರು ಅವರನ್ನು ಒಂದು ದಾಯಮ್ಮ ಟ್ರೀಟ್ಮೆಂಟ್ ಮುಖಾಂತರ ಅವರನ್ನು ಥರ್ಡ್ ಜೆಂಡರ್ ಮಾಡುವಂಥದ್ದು, ಇನ್ನೊಂದು ಡಾಕ್ಟ್ರುಗಳ ಮೂಲಕ ತ ಥರ್ಡ್ ಜೆಂಡರ್ ಮಾಡುವಂಥದ್ದು, ಸೊ ಇನ್ನೊಂದು ಹುಡ್ತಾ ಇರುವಂಥದ್ದು, ಇನ್ನೊಂದು ಹಾಗೆ ಬಟ್ಟೆ ಬದಲಾವಣೆ ಮಾಡ್ಕೊಂಡು ಮಾಡ್ತಕ್ಕಂಥದ್ದು ಒಂದು ದೊಡ್ಡ ಇಶ್ಯೂ ಇತ್ತು. ಸೊ ಈ ಥರದ ಕೆಲವು ಅತ್ಯಂತ ತೀವ್ರತರವಾದಂಥ ವಿಚಾರಗಳು. ಆಮೇಲೆ ಮಿಸ್ಸಿಂಗ್, ಮಹಿಳೆಯರು ಮತ್ತು ಮಕ್ಕಳು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ನೂರಾರು ಜನ ಮಿಸ್ಸಿಂಗ್ ಆಗ್ತಾರೆ, ಅದು ಸಿಗೋದೇ ಇಲ್ಲ ಭಾಳ ಜನ. ಎ ಬಿ ಎಸ್ ಕಾರ್ಪಸ್ ಆದರೆ ಹಾಕಿದ ತಕ್ಷಣ ಪೊಲೀಸ್ನವ್ರು ಏನಾದರೂ ಮಾಡಿ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ರು. ಆದರೆ ಯಾರು ಎ ಬಿ ಎಸ್ ಕಾರ್ಪಸ್ ಹಾಕ್ತಾ ಇದ್ದರೆ ಬಹುತೇಕ ಕೇಸುಗಳಲ್ಲಿ ಹೆಣ್ಣು ಮಕ್ಕಳು ಎಲ್ಲಿ ಹೋಗಿದ್ದಾರೆ, ಮಕ್ಕಳು ಎಲ್ಲಿ ಕಾಣೆಯಾಗಿದ್ದಾವೆ, ಇದ್ರ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸ್ತಕ್ಕಂಥ ಮತ್ತು ಅವರನ್ನು ಸೆಕ್ಯೂರ್ ಮಾಡ್ತಕ್ಕಂಥ ಪ್ರಯತ್ನಗಳು ನಡೆಯದೇ ಇರತಕ್ಕಂಥ ಈ ರೀತಿಯ ಅತ್ಯಂತ ಆಘಾತಕಾರಿಯಾದಂಥ ವಿಚಾರಗಳೇನಿದ್ವು, ಆ ವಿಚಾರಗಳ ಹಿನ್ನೆಲೆಯಲ್ಲಿ ನಮ್ಮ ಸಮಿತಿ ವರದಿಯನ್ನು ಕೊಟ್ಟಿದೆ. ಆ ವರದಿಯನ್ನು ಇತ್ತೀಚೆಗೆ ಒಂದೆರಡು ತಿಂಗಳಿಂದ ನಮ್ಮ ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದ ಕ್ಯಾಬಿನೆಟ್ಟು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಕ್ಯಾಬಿನೆಟ್ ಮುಂದೆ ಬಂದು ಸೊ ಅದರ ರೆಕಮೆಂಡೇಷನ್ಸನ್ನು ಇವತ್ತು ಜಾರಿಗೆ ತರತಕ್ಕಂಥ ದೃಷ್ಟಿಯಿಂದ ಚೀಫ್ ಸೆಕ್ರೆಟರಿಯವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿದ್ದಾರೆ. ಬಹುಶಃ ಚೀಫ್ ಸೆಕ್ರೆಟರಿಯವರು ಮತ್ತು ಅವರ ಸಮಿತಿಯ ಸದಸ್ಯರುಗಳು ಇದರ ಅಧ್ಯಯನ ಮಾಡಿ ಇದರ ಶಿಫಾರಸಿನ ಹಿನ್ನೆಲೆಯಲ್ಲಿ, ಯಾಕಂದರೆ ಈ ನಮ್ಮ ಶಿಫಾರಸುಗಳೇನಿದ್ದಾವೆ ರಾಜ್ಯವ್ಯಾಪಿ ರಾಷ್ಟ್ರವ್ಯಾಪಿ ಎಲ್ಲವನ್ನೂ ಸಹ ಸ್ವಾಗತ ಮಾಡಿದ್ದಾವೆ ಮಾಧ್ಯಮಗಳು. ಅದರಲ್ಲೂ ಇವತ್ತು ಇಡೀ ದೇಶದಲ್ಲಿ ಎರಡೇ ರಿಪೋರ್ಟ್ಸ್, ಒಂದು ನಿರ್ಭಯಾ ಕೇಸಲ್ಲಿ ಜಸ್ಟಿಸ್ ವರ್ಮಾ ಕಮಿಷನ್ ರಿಪೋರ್ಟು, ಇನ್ನೊಂದು ಕರ್ನಾಟಕ ರಾಜ್ಯದಲ್ಲಿ ನಡೆದಂಥ ಮಹಿಳೆಯರ ಮೇಲೆ ಮತ್ತು ಮಕ್ಕಳ ಮೇಲೆ ನಡೆದಂಥ ದೌರ್ಜನ್ಯಗಳ ಹಿನ್ನೆಲೆಯಲ್ಲಿ ನೇಮಕ ಆಗಿದ್ದಂಥ ನನ್ನ ನೇತೃತ್ವದ ಸಮಿತಿ ಸುಮಾರು ಆರು ಸಾವಿರ ಪುಟಗಳ ವರದಿಯನ್ನು ಕೊಡಲಾಗಿದೆ. ಸೊ ಅದರಲ್ಲಿ ಹನ್ನೊಂದು ವಾಲ್ಯೂಮ್ಗಳಿದ್ದ ಮೈನ್ ವಾಲ್ಯೂಮು ಸುಮಾರು ಸಾವಿರ ಪುಟಗಳಿಗೂ ಹೆಚ್ಚು ಇರ್ತಕ್ಕಂಥದ್ದು, ಅದರಲ್ಲಿ ಪ್ರೊಸೀಡಿಂಗ್ಸು ಮತ್ತು ಶಿಫಾರಸುಗಳಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸರ್ಕಾರ ತೀವ್ರತರವಾಗಿ ಪರಿಗಣಿಸಿ ಈಗ ಮಹಿಳೆಯರು ಮತ್ತು ಮಕ್ಕಳ ರಕ್ಷಣೆ ಮಾಡತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ ಅಂಥೇಳಿ ನಾನು ಭಾವಿಸಿದೆ. ನೋಡಿ, ಬೇರೆ ಜಿಲ್ಲೆಗಳಲ್ಲಿ ಅಲ್ಲೊಂದು ಇಲ್ಲೊಂದು ಘಟನೆಗಳು ನಡೀತಾ ಇದ್ವು, ಅಸಹಜ ಸಾವುಗಳು, ಆತ್ಮಹತ್ಯೆಗಳು, ಅಲ್ಲಾಯಿತು ಇಲ್ಲಾಯಿತು ಅನ್ನೋದು ನಮ್ಮ ಸಮಿತಿ ಗಮನಕ್ಕೆ ಒಂದಿಷ್ಟು ಕಡೆ ಬಂದಿದ್ದಾವೆ. ಆದರೆ ಇಷ್ಟೊಂದು ಲಾರ್ಜ್ ಸ್ಕೇಲಲ್ಲಿ ಒಬ್ಬ ಸಾಮಾಜಿಕ ಹೋರಾಟಗಾರ ಬಂದು ಹೇಳ್ತಾನೆ ನಾನ್ನೂರಿಂದ ಐನೂರು ಆಗ್ತವೆ ಅಂತ. ಅಲ್ಲೇ ಇದ್ದಂಥ ಪೊಲೀಸ್ ಅಧಿಕಾರಿಗಳು ಆನ್ ರೆಕಾರ್ಡ್ ಹೇಳ್ತಾರೆ, ಇಲ್ಲ ಸರ್ ನಾನ್ನೂರಿಂದ ಐನೂರಿಲ್ಲ, ಕನಿಷ್ಠ ನೂರಾದರೂ ಆಗ್ತವೆ ಸರ್ ಒಂದು ವರ್ಷಕ್ಕೆ ಅಂತ. ಸೊ ಈಗ ಸರ್ಕಾರ ಇಪ್ಪತ್ತು ವರ್ಷಗಳ ಕಾಲಘಟ್ಟದಲ್ಲಿ ಆಗಿರುವಂಥ ಅಸಹಜ ಸಾವುಗಳ ಬಗ್ಗೆ ತನಿಖೆ ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ. ಮತ್ತು ಅದರ ಜೊತೆಗೆ crime number thirty nine bar twenty twenty five ಆ ಕೇಸಲ್ಲೂ ತನಿಖೆ ಮಾಡುವಂಥದಕ್ಕೆ, ಮತ್ತು ಆ ಭಾಗಕ್ಕೆ ಪ್ರವಾಸ ಹೋಗಿ ಸೊ ಅವರು ನಾಪತ್ತೆ ಆಗಿದ್ದರೆ ಅಥವಾ ಆತ್ಮಹತ್ಯೆಗಳಾಗಿದ್ದರೆ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಅಲ್ಲಿ ಕಂಪ್ಲೇಂಟ್ಸ್ ಆಗಿದ್ದರೆ ಅದು ಸೇರಿಸಿ ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಅಸಹಜ ಸಾವುಗಳು ಬೇರೆ ಕಡೆ ಆಗೇ ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಈ ಮಟ್ಟದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಎಲ್ಲೂ ಹಾಗಿಲ್ಲ. Highest number of unnatural deaths ರಾಜ್ಯದ ಯಾವುದಾದ್ರೂ ಒಂದು ತಾಲೂಕಲ್ಲಿ ಆಗಿದ್ದರೆ ಅದು ಬೆಳ್ತಂಗಡಿಯಲ್ಲಿ ಅನ್ನೋದನ್ನು ನಾವೆಲ್ಲರೂ ಸಹ ಗಮನಿಸಬೇಕು. ಹಾಗಾಗಿ ಇದೆಲ್ಲ ಒಂದು ರೀತಿಯಲ್ಲಿ ಆಘಾತಕಾರಿಯಾಗಿರುವಂಥ ಸುದ್ದಿ ಆಗಿರೋದ್ರಿಂದ ಸೊ ಇದನ್ನು ಅತ್ಯಂತ ತೀವ್ರತರವಾಗಿ ಪರಿಗಣಿಸಿ ಸರ್ಕಾರ ಕ್ರಮ ಜರುಗಿಸುವಂಥದ್ದಕ್ಕೆ ಈ ಎಸ್ ಐ ಟಿಯನ್ನು ನೇಮಕ ಮಾಡಿದ್ದಾರೆ. ಬಹುಶಃ ಸತ್ಯಾಸತ್ಯತೆ ಆದಷ್ಟು ಬೇಗ ಹೊರಗೆ ಬರುತ್ತೆ ಅಂತೇಳಿ ನಾನು ಭಾವಿಸಿದ್ದೆ.